ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮುಂದೆ ಬರುವಂಥ ಹಬ್ಬಗಳಿಗೆ, ಗೌರಿ ಹಬ್ಬ ಆಗಿರ್ಬೋದು ಮತ್ತು ದಸರಾ ಆಗಿರ್ಬೋದು, ಎಲ್ಲ ಮುಂದೆ ಹಬ್ಬಗಳು ಬರ್ತಾ ಇರ್ತವೆ. ಹಾಗಾಗಿ ಹಬ್ಬಗಳಿಗೆ ನಾನು ಹೋಳಿಗೆಯನ್ನು ತೋರಿಸೋಣ ಅಂತ ಇವತ್ತು ಎಳ್ಳಿನಿಂದ ಹೋಳಿಗೆಯನ್ನು ಮಾಡಿದ್ದೀನಿ. ಯಾವ ರೀತಿ ಮಾಡೋದಂತ ತೋರಿಸ್ಕೊಳ್ಳೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದು ಕಪ್ಪು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಅದರಿಂದ ಅರ್ಧ ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ. ಬೆಲ್ಲನ ಒಂದು ಬಾಣಲಿಗೆ ಹಾಕ್ಕೊಂಡು ನಾವು ನೀರಿಲ್ದೇ ಸ್ವಲ್ಪ ಹಂಗೇನೆ ನಾನು ತುರಿದಿಟ್ಕೊಂಡಿದ್ದೆ. ತುರ್ದಿ ಅಥವಾ ಕೆಚ್ಚಿನಿ ಸಣ್ಣಗೆ ಕೆಚ್ಚಿಟ್ಕೊಂಡ್ಬಿಟ್ರೆ ಬೇಗನೆ ಕರಗುತ್ತೆ ಬೆಲ್ಲ. ನೋಡಿ, ಈ ಥರ ನೀಟಾಗಿ ಸ್ವಲ್ಪ ಸ್ಲೋ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು ಬೆಲ್ಲನ. ಕರಗಿದ ನಂತರ ನಾವು ಕೊಬ್ಬರಿ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ವಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿಲಿ ನೀರಿರುತ್ತೆ, ಹಾಗಾಗಿ ನಾವು ಬೆಲ್ಲಕ್ಕೆ ನೀರು ಹಾಕೋದು ಬೇಡ. ತೆಂಗಿನಕಾಯಿನೇ ಚೆನ್ನಾಗಿ ಫ್ರೈ ಮಾಡ್ತಾ ಬಂದರೆ ಅದೇ ನೀರು ಬಿಟ್ಕೊಳ್ಳುತ್ತೆ. ತೆಂಗಿನಕಾಯಿ ಚೆನ್ನಾಗಿ ಫ್ರೈ ಮಾಡಿದಾಗ ನೀರು ಹಾಕಿದ್ರೆ ಏನಾಗುತ್ತೆ, ಅದು ಬೇಗ ನೀರು ಇಂಗಲ್ಲ. ಅದಕ್ಕೋಸ್ಕರ ನಾವು ನೀರು ಹಾಕಬಾರ್ದು. ತೆಂಗಿನಕಾಯಲ್ಲೇ ನೀರಿರೋದ್ರಿಂದ ಅದನ್ನೇ ಬೆಲ್ಲಕ್ಕೆ ಹೊಂದ್ಕೊಳ್ಳುತ್ತೆ. ನಮಗೆ ಲಟ್ಸೋಕ್ಕೂ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ನೀವು ಕಾಯಿ ಒಬ್ಬಟ್ಟು ಮಾಡಬೇಕು ಅಂದ್ರೂ ಈ ರೀತಿ ಮಾಡಿ ತುಂಬಾ ಈಸಿಯಾಗಿ ಬರುತ್ತೆ. ಚೆನ್ನಾಗಿ ಏನು ಮಾಡಬೇಕು, ಕಾಯಿನ ಬೆಲ್ಲದ ಜೊತೆ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಹೊಂದ್ಕೊಂಡು ಹೊಂದ್ಕೊಂಡು ಬರ್ತಾ ಇರುತ್ತೆ. ಆವಾಗ ನಮಗೆ ಈಸಿಯಾಗಿ ಉಂಡೆ ಕಟ್ಟೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ಎಳ್ಳನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡ್ಬಿಟ್ಟು ಎಳ್ಳು ಹುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ಕಾಯಿ ಮತ್ತು ಬೆಲ್ಲದ ಜೊತೆಗೆ. ಇದು ಎಳ್ಳು ಒಬ್ಬಟ್ಟಾಗಿರೋದ್ರಿಂದ ಅದಕ್ಕೋಸ್ಕರ ಇದು ಎಳ್ಳನ್ನ ಪುಡಿ ಮಾಡಿ ಹುರಿದ್ಬಿಟ್ಟು ಹಾಕಿ ಹಾಕಿದರೆ ಅದು ಘಮ ತುಂಬಾ ಚೆನ್ನಾಗಿ ಬರುತ್ತೆ. ಒಬ್ಬಟ್ಟು ಕೂಡ ತುಂಬಾ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಇದು ಒಮ್ಮೆ ಟ್ರೈ ಮಾಡಿ. ಎಲ್ಲ ಒಬ್ಬಟ್ಟು ಮಾಡಿರ್ತೀರ, ಈ ರೀತಿ ಒಂದು ಒಬ್ಬಟ್ಟನ್ನ ಟ್ರೈ ಮಾಡಿ ನೋಡಿ, ನಿಮಗೆ ಕೂಡ ತುಂಬಾ ಇಷ್ಟ ಆಗುತ್ತೆ ತಿನ್ನೋದಕ್ಕೆ, ತುಂಬ ಟೇಸ್ಟಿ ಕೂಡ. ಹಾಗಾಗಿ ಎಳ್ಳು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಎಳ್ಳು ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡು ಮಿಕ್ಸ್ ಮಾಡಿ ಇಟ್ಟಿದ್ದೆ, ಕಲಸಿಟ್ಟಿದ್ದೆ. ಅರ್ಧ ಗಂಟೆ ನೆನೆಸಿಟ್ಟಿದ್ದೀನಿ. ಇವಾಗ ನೋಡಿ, ಇನ್ನೊಂದು ಸತಿ ಚೆನ್ನಾಗಿ ನಾವು ಹಿಟ್ಟನ್ನ ಏನು ಮಾಡಬೇಕು, ಚೆನ್ನಾಗಿ ನಾದ್ಕೋಬೇಕು. ಮೇನ್ ಅದು ಇರೋದು ಒಬ್ಬಟ್ಟಿಗೆ. ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ನೋಡಿ, ಈ ರೀತಿ ನಾದ್ಕೋಬೇಕು. ಹಾಗಿದ್ರೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನು ಹಿಟ್ಟನ್ನ ನಾದಿದ್ದೀನಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಇವಾಗ ಇವಾಗ ನಾನು ಲಟ್ಸೋಕ್ಕೆ ನಾನು ಎಷ್ಟು ಮೈದಾ ಬೇಕು ಅದು ಅಷ್ಟು ತೊಗೊಂಡು ನೋಡಿ ಈ ರೀತಿ ನಾವು ದೊಡ್ಡದಾಗಿ ಮಾಡಿಕೊಂಡು ನಾವು ಉಂಡೆಗಳನ್ನ ಮಾಡಿಕೊಂಡು ಉಂಡೆನ ಎಲ್ಲ ಕ್ಲೋಸ್ ಮಾಡಿಕೊಂಡು ನೋಡಿ ಈ ರೀತಿ ಎಕ್ಸ್ಟ್ರಾ ಬಂದಿದ್ದನ್ನ ತೆಗೆದ್ಬಿಟ್ಟು ನೀಟಾಗಿ ಒಬ್ಬಟ್ಟನ್ನ ತಟ್ಕೊಳ್ಳೋಣ. ಇವಾಗ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಈ ರೀತಿ ಒಬ್ಬಟ್ಟು ಸೀಟಿದ್ರೆ ನಿಮ್ಮ ಮನೇಲಿ, ಇಲ್ಲಾಂದರೆ ಈ ಥರ ರೊಟ್ಟಿ ಸೀಟು ಬರುತ್ತೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇದು ತವಾ ಮೇಲೆ ಹಾಕಿದ್ರೂ ಸೀದೋಗಲ್ಲ. ಈ ಆ ರೀತಿ ಇದು ನಿಮ್ಗೆ ಆನ್ಲೈನಲ್ಲಿ ಮತ್ತು ಇದರಲ್ಲೆಲ್ಲ ಸಿಗುತ್ತೆ, ಮಾಲ್ಟಲ್ಲೆಲ್ಲ ಸಿಗುತ್ತೆ.
ತೊಗೋಬೋದು ಇದನ್ನು. ಏನಿಲ್ಲ, ಒಂದು ನೂರು ನೂರೈವತ್ತು ರೂಪಾಯಿ ಇರುತ್ತೆ ಅಷ್ಟೇ. ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಈ ರೀತಿ ಒಂದು ರೊಟ್ಟಿ ಸೀಟನ್ನ ತೊಗೊಳ್ಳಿ, ತುಂಬಾ ಈಸಿ ಆಗುತ್ತೆ ನಿಮಗೆ. ಒಂದು ಮಸಾಲೆ ರೊಟ್ಟಿ ಆಗಲಿ ಯಾವ ರೊಟ್ಟಿ ಮಾಡೋದಕ್ಕೂ. ನೋಡಿ, ನೀಟಾಗಿ ಒಬ್ಬಟ್ಟನ್ನ ನಿಮ್ಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಈ ಸೀಟ್ ಮೇಲೆ ತೊಟ್ಕೋಬೋದು. ನಾನಿವಾಗ ತವಾ ಕಾಯೋದಕ್ಕಿಟ್ಟಿದ್ದೆ, ಇವಾಗ ಒಬ್ಬಟ್ಟನ್ನ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದು ಎಳ್ಳು ಒಬ್ಬಟ್ಟು ಅಂತಲೇ ಅನ್ಸೋದಿಲ್ಲ, ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ತೆಂಗಿನಕಾಯಿ ಎಲ್ಲ ಮಿಕ್ಸ್ ಮಾಡೋದ್ರಿಂದ ಗೊತ್ತೇ ಆಗಲ್ಲ, ಸೂಪರಾಗಿರುತ್ತೆ ತಿನ್ನೋದಕ್ಕೆ. ಅದ್ರ ಮೇಲೆ ತುಪ್ಪನೋ ಬೆಣ್ಣೆನೋ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಇವಾಗ ಎರಡು ಕಡೆ ನಾವು ಚೆನ್ನಾಗಿ ಮಗಿಸ್ಕೊಂಡು ಬೇಯಿಸ್ಕೊಳ್ಳೋಣ. ಉರಿನ ಸಣ್ಣಾಗಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಒಬ್ಬಟ್ಟು ಸೀದೋದ್ರಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಎರಡು ಕಡೆ ಈ ಥರ ಬೇಯಿಸ್ತಾ ಇದ್ದೀನಿ ನಾನು. ತುಂಬಾ ಚೆನ್ನಾಗಿ ಕೂಡ ಇರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮುಂದೆ ಗೌರಿ ಹಬ್ಬ ಬರ್ತಾಯಿದೆ, ಗೌರಿ ಹಬ್ಬಕ್ಕೂ ಕೂಡ ಈ ರೀತಿ ಮಾಡ್ಬೋದು ಒಬ್ಬಟ್ಟನ್ನ. ಅದಕ್ಕೋಸ್ಕರ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಎಲ್ಲ ಉಂಡೆಗಳನ್ನೂ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಒಂದು ಸತಿ ಆ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಲಟ್ಸೋಕ್ಕೆ ತುಂಬ ಈಸಿ ಆಗುತ್ತೆ. ಒಬ್ಬಟ್ಟು ರೆಡಿಯಾಗಿದೆ. ನೀವು ಕೂಡ ಮನೇಲಿ ಒಂದೊಮ್ಮೆ ಒಂದು ಸತಿ ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಹೆಲ್ದಿಯಾಗಿ ಎಳ್ಳು ಒಬ್ಬಟ್ಟು ರೆಡಿಯಾಗಿದೆ. ಮೇಲೆ ಬೆಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಬೆಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ನೀವು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. Thank you friends, bye.